ಎಂತ ಅದ್ಭುತವಾದಂತ ಉತ್ತರ ಕರ್ನಾಟಕದ ಪ್ರತಿಭೆ ಗೋಡಂಬಿ ಕಾಕ. ಸೊ ಅವರು ನಮ್ಮನ್ನ ಬಿಟ್ಟೋಗಿದ್ದಾರೆ, ಬಹಳಷ್ಟು ಬೇಸರ ಇದೆ. ಈ ಒಂದು ವಿಚಾರದಿಂದಾಗಿ ಶಿವಪುತ್ರ ಯಶೋಧರ ಅವರು ಕೂಡ ಕಾಮಿಡಿ ತುಂಬಾನೇ ಫೇಮಸ್. ಅವರ ಒಂದು ವಿಡಿಯೋಸ್ ಗಳಲ್ಲೆಲ್ಲ ಗೋ- ಗೋಡಂಬಿ ಕಾಕ ಕಾಣಿಸ್ಕೋತಾ ಇದ್ರು. ಮತ್ತೆ ರಿಯಲ್ ಮುಕ್ತ ಮುಕ್ಲಪ್ಪ ಟೀಮ್ ಅವರ ಜೊತೆ ಕೂಡ ಅಷ್ಟೇ ವಿಡಿಯೋಸ್ ಗಳನ್ನೆಲ್ಲ ತುಂಬಾ ಮಾಡಿದ್ದಾರೆ. ಸೊ ಹೀಗಾಗಿ ಅವರಿಗೆ ಬಹಳಷ್ಟು ಬೇಸರ ಇದೆ. ಅವರು ಕೂಡ ಬಹಳಷ್ಟು ಭಾವುಕರಾಗಿದ್ದಾರೆ. ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡಿರ್ಲಿಲ್ಲ ನಮ್ಮನ್ನ ಬಿಟ್ಟು ಹೋಗ್ತಾರೆ ಗೋಡಂಬಿ ಕಾಕ ಅಂತ. ಸೊ ಹೀಗಾಗಿ ಈ ಒಂದು ವಿಚಾರದಿಂದಾಗಿ ಅವ್ರಿಗೂ ಕೂಡ ಬಹಳಷ್ಟು ಶಾಕ್ ಆಗಿದೆ. ಸೊ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಕೊನೆಯ ವಿಧಿ ವಿಧಾನಗಳಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಗೋಡಿ ಗೋಡಂಬಿ ಕಾಕ ಅವರು ಸಾಕಷ್ಟು ಕಾಮಿಡಿ ವಿಡಿಯೋಸ್ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ಹೊಂದಿರ್ತಾರೆ. ಯಾಕೆಂದ್ರೆ ಇವರಿಗೆ ಒಂದು ಕಾಮಿಡಿ ಅಂತ ಒಂದು ಬಂದ್ರೆ ಅವ್ರ ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಆದ್ರೆ ಈ ಒಂದು ವಿಚಾರದಲ್ಲಿ ಅವರು ಎಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ, ಇಹಲೋಕವನ್ನ ತ್ಯಜಿಸಿದ್ದಾರೆ. ಇವರಿಗೆ ಅಪಾರ ಸಂಖ್ಯೆಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ತುಂಬಾನೇ ಜನ ಫಾಲೋನ ಮಾಡ್ತಾ ಇದ್ರು ಇವರನ್ನ. ಆ, ಅನಿರೀಕ್ಷಿತವಾಗಿ ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಗೋಡಂಬಿ ಕಾಕ. ಸೊ ನೀವು ಕೂಡ ಅವರ ಒಂದು ವಿಡಿಯೋಸ್ ಗಳನ್ನೆಲ್ಲ ನೋಡ್ಬೋದು, ಯೂಟ್ಯೂಬ್ ನಲ್ಲಿ ತುಂಬಾನೇ ಫೇಮಸ್. ಮತ್ತೆ ಶಾರ್ಟ್ ಮೂವಿ ಅಂತ ಬಂದ್ರೆ ಗೋಡಂಬಿ ಕಾಕ ಅವರ ಒಂದು ಕಾಮಿಡಿ ವಿಡಿಯೋಸ್ ಅಂತೂ ತುಂಬಾನೇ ವೈರಲ್ ಆಗ್ತಾ ಇತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಇವರು ಅಂದ್ರೆ ಎಲ್ರಿಗೂ ಕೂಡ ಚಿರಪರಿಚಯ. ಆ ಒಂದು ಫೇಸ್ ಎಕ್ಸ್ಪ್ರೆಷನ್ ಮಾಡ್ತಾರಲ್ಲ, ಇವರನ್ನ ಬಿಟ್ರೆ ಬೇರೆ ಇವರಿಗೇನೆ ಬಾಸ್ತ ಬಹಳಷ್ಟು ಸೂಟ್ ಆಗೋದು, ಚೆನ್ನಾಗಿ ಮಾಡೋರು. ಬಟ್ ಮಿಸ್ you ಅಂತ ಹೇಳ್ಬೋದು. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ.